ಸ್ಪರ್ಧಾತ್ಮಕ ಯುಗದಲ್ಲಿರುವ ನಾವು ಕೌಶಲ್ಯದ ಜೊತೆಗೆ ತಂತ್ರಜ್ಞಾನದ ಅರಿವು ಮೂಡಿಸಿಕೊಳ್ಳಬೇಕು. ಬದಲಾವಣೆಯೊಂದಿಗೆ ಬದುಕಲು ಕಲಿಯಬೇಕು. ತಂತ್ರಜ್ಞಾನ ಜೊತೆಗೆ ನಾವು ಬೆಳೆಯಬೇಕು. ಬುದ್ಧಿಮತ್ತೆಗೆ ಕೆಲಸ ನೀಡುವುದೇ ನಮ್ಮ ಆದ್ಯತೆಯಾಗಲಿ. ಕೌಶಲ್ಯ ಭರಿತ ಜೀವನ ನಿಮ್ಮದಾಗಲಿ ಎಂದು ಡಾಕ್ಟರ್ ಚೈತ್ರಾ ನಾಯಕ್ ಹೇಳಿದರು. ಅವರು ರಾಯಪುರದಲ್ಲಿರುವಂತಹ ಎಸ್ಜೆಎಂವಿ ಮಹಂತ ಪ್ರಥಮ ದರ್ಜೆ ಕಲಾ ಹಾಗೂ ವಾಣಿಜ್ಯ ಮಹಾವಿದ್ಯಾಲಯದಲ್ಲಿ ಉನ್ನತ ಶಿಕ್ಷಣದಲ್ಲಿ ಶೈಕ್ಷಣಿಕ ಕ್ರಾಂತಿ ಕುರಿತು ಒಂದು ದಿನದ ರಾಷ್ಟ್ರೀಯ ಸಮ್ಮೇಳನದಲ್ಲಿ ರಾಷ್ಟ್ರೀಯ ಸಮ್ಮೇಳನದ ಸಮಾರೋಪ ನುಡಿಗಳನ್ನಾಡುತ್ತಾ ಎಲ್ಲರಿಗೂ ಶುಭ ಹಾರೈಸಿದರು.
ಅಭ್ಯಾಸ ಮಾಡು, ಅಭ್ಯಾಸ ಮಾಡು ಅಂತ ಹೇಳಿದ ನಂತರ ಏನಾಗ್ತದೆ? ಮಗು ಪ್ರಯತ್ನ ಮಾಡ್ತದೆ. ಈಗ ಏನಿಲ್ಲ, ಮಗ್ಗಿಗಳು ಕೂಡ ಮಕ್ಕಳಿಗೆ ಬರಲ್ಲ. ಎಲ್ಲಿ ಒಂದು ಅಪ್ಲಿಕೇಶನ್ ಬರಿ ಅಂದ್ರೆ ಬರಲ್ಲ, ಏನು ಬರುವುದಿಲ್ಲ. ಒಂದು ಕಂಪ್ಯೂಟರ್ ಮೇಲೆ ಹಿಡ್ಕೊಂಡು ಅವು ಕುತ್ಕೊಂಡು ಬಿಡ್ತಾವ. ಇದರಿಂದ ಏನಾಗ್ತದೆ? ಜ್ಞಾನ ಏನಾಗ್ತದೆ? ಸಂಕೀರ್ಣ ಆಗ್ತದೆ, ಸ್ಪೀಡ್ ಬೆಳೆದದ್ದು. ಈಗ ಒಂದು ಸರ್ ಇಲ್ಲಿ ಹೇಳಿದ್ರು, ಮಂಗಲ್ ಸರ್, ನಿಮ್ದು actually the credit goes to you people, the credit goes to you teachers. ಯಾಕಂದ್ರೆ ಅಂತ ಒಂದು ಮಗು ತಯಾರಾಗಿದೆ ಅಂತ ಹೇಳಿದ್ರೆ ಅದು ಸಂಘರ್ಷ ಮಾಡಿದೆ. ಅವ್ರ ಮಗ 75% ಮಾಡಿದಾಗ he's very happy. 99% ಮಾಡ್ಕೊಂಡು ಏನೂ ಬರ್ಲಿಲ್ಲ ಅಂದ್ರೆ ಏನು? ಡಿಟ್ಯಾಚ್ಡ್ ಮಕ್ಕಳು. ನಾನು ಎಷ್ಟೋ ಕಡೆಗೆ ಸೈಕಾಲಜಿ ಇದು ಮಾಡ್ಲಿಕ್ಕೆ ಹೋಗಿರ್ತೀನಿ. ಡಿಟ್ಯಾಚ್ಡ್ ಮಕ್ಕಳು, ತಂದೆ ತಾಯಿಯಿಂದ ಪ್ರೀತಿ ಇಲ್ಲ, ಗುರು ಹಿರಿಯರಂತ ರೆಸ್ಪೆಕ್ಟ್ ಇಲ್ಲ, ಏನೇನೋ ಯಾವ್ಯಾವ ರೀತಿಯಾಗಿ ಬಿಹೇವ್ ಮಾಡೋದು. ಇಲ್ಲ ಇಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಲ್ಲಿ ನಾವು ಬಹಳ ಮುಂದೆ ಹೋಗಿದ್ದೀವಿ. ಶಕ್ಯನೇ ಇಲ್ಲ. ಒಂದ್ ಕಡೆಗೆ ಒಂದು ದೊಡ್ಡ ಇವರು ದಯಾನಂದ ಸರಸ್ವತಿಗಳು ಒಂದ್ ಕಡೆ ಹೇಳ್ತಾರೆ, ಏನಂತ ಹೇಳಿದ್ರೆ, ಎಲ್ಲಿಯ ತನಕ ನಾವು ಮಣ್ಣಿನ ಪರಿಮಳ, ತಾಯಿಯ ಊಟದ ರುಚಿ ಮತ್ತು ತಂದೆಯ ಆಶೀರ್ವಾದ ಇಲ್ಲ ಅಂದ್ರೆ ಆ ಮಗು ಯಾತಕ್ಕೂ ಉಪಯೋಗ ಇಲ್ಲ. ಅದನ್ನು ನಾವು ಕಲಿಸ್ಬೇಕಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ನಾನು ಬೇಡ ಅನ್ನೋದಿಲ್ಲ, ಬೇಕು. ತಾಳಕ್ಕೆ ತಕ್ಕಂತೆ ಹೋಗಬೇಕು. ಅದು ಎಷ್ಟು ಬೇಕು, ಎಷ್ಟು ನೋಡ್ಬೇಕು ಅದು. ನನ್ನ ಮಕ್ಕಳಿಗೆ, ಮೊಮ್ಮಕ್ಕಳಿಗೆ ನಾನು ನೋಡ್ತೀನಿ. ಈಗ ಒಬ್ಬರು ಹೇಳಿದ್ರು, ಬ್ಯಾಕ್ ಸೀಟ್ ನಲ್ಲಿ ಕೂಡ ಆ ಲೈಫ್ ನಲ್ಲಿ ನೋಡುವಷ್ಟು ಚಟ ಅವರಿಗೆ. ಹೇಳಿದ, ಎಷ್ಟು ನೋಡ್ಬೇಕು, ಅದನ್ನು ಎಷ್ಟು ಉಪಯೋಗಿಸಬೇಕು. ಫಾರ್ ಎವ್ರಿಥಿಂಗ್ ಏನಾಗ್ತದೆ ಅಂತ ಹೇಳಿದ್ರೆ ಅದಕ್ಕೊಂದು ಲಿಮಿಟ್ ಇದೆ. ಅತಿ ಸರ್ವತ್ರ ವರ್ಜಯೇತ್ ಅಂತಾರೆ ಸಂಸ್ಕೃತದಲ್ಲಿ, ಇಂಗ್ಲಿಷ್ ನಲ್ಲಿ too much is too bad ಅಂತ ಹೇಳಿ. ಈಗ ಆ ಒಂದು ಹುಡುಗಿ, ಸಣ್ಣ ಹುಡುಗಿನೇ ಅವ್ರು ಬಂದಿದ್ರು, ಅವರು ಕಂಟೆಂಟ್ ರೈಟರ್ ಅಂದ್ರು. ನನ್ನ ಮಗಳು ಕಂಟೆಂಟ್ ರೈಟರ್, ಇಂಟರ್ನ್ಯಾಷನಲ್ ಆಥರ್ ಅವಳು, MCA ಮಾಡ್ಕೊಂಡು ಅವಳಿಗೆ ಇಷ್ಟ ಬರೆಯುವುದು. ಅವಳು ಅದನ್ನೇ ಹೇಳಿದ್ರು, ಒಂದು 40 ಕಂಟೆಂಟ್ ರೈಟರ್ ಕೆಲಸ ಇವತ್ತು 10 ಕಂಟೆಂಟ್ ರೈಟರ್.
ವಿದ್ಯಾರ್ಥಿನಿಯರಿಂದ ಪ್ರಾರ್ಥನೆ ನಡೆಯಿತು.
ಬಾಗುವುದು ಎನ್ನ ಕಾಯ, ಬಾಗುವುದು ಎನ್ನ ಕಾಯ. ನೀಡು ಶಿವ ನೀಡದಿರು ಶಿವ, ಬಾಗುವುದು ಎನ್ನ ಕಾಯ. ಮಾಣಿಕ್ಯ ಕೊಟ್ಟರು ಬರದ.
ಪ್ರೊಫೆಸರ್ ಕೆಎಸ್ ಮೇಳಮಾಳ್ಗಿ ಅತಿಥಿಗಳನ್ನ ಪರಿಚಯಿಸಿದರು.
ಬಹಳಷ್ಟು ವಿಷಯಗಳು, ವಿಚಾರಗಳನ್ನು ನಾವು ಈಗಾಗಲೇ ತಿಳ್ಕೊಂಡಿದ್ದೇವೆ. ಈ ಸಮ್ಮೇಳನದ ಅಂತಿಮ ಘಟ್ಟ ಸಮಾರೋಪ ಸಮಾರಂಭ. ಈ ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾದ ಡಾಕ್ಟರ್ ಚೈತ್ರಾ ಮೇಡಮ್ ಅವರನ್ನ ವೇದಿಕೆಗೆ ಪರಿಚಯಿಸುವುದು ನನ್ನ ಈ ಸಮಾರಂಭದಲ್ಲಿ ನನ್ನ ಕರ್ತವ್ಯ. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ಆತ್ಮೀಯರಾದಂತಹ ಸ್ನೇಹಿತ ಡಾಕ್ಟರ್ ಎಂ ರಾಜಶೇಖರಪ್ಪನವರೇ, ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರುವಂತಹ ಚಿತ್ರಾ ಮೇಡಮ್ ಅವರು ಹಾಗೂ ಸದಾಳ ಸರ್, ತಂತ್ರ ಕಚೇರಿ ರಿಪೇರಿ ಮಾಡಿಸುವವರೆ, ಎಡಿಟರ್ ಮೇಡಮ್, ಮಂಜು ಮೇಡಮ್, ಬಾಲಗೋಡಿ ಮೇಡಮ್ ಅವರೇ ಹಾಗೂ ಕಿರಣ್ ಸರ್, ವೇದಿಕೆಯ ಮೇಲೆ ಎದುರುಗಡೆ ಕೂತಂತ, ವೇದಿಕೆಯ ಎದುರುಗಡೆ ಕೂತಂತ ನನ್ನೆಲ್ಲ ಹಿರಿಯ ಪ್ರಾಧ್ಯಾಪಕ ಬಂಧುಗಳೇ ಮತ್ತು ನನ್ನಯ ವಿದ್ಯಾರ್ಥಿಗಳೇ, ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಸಮಾರೋಪದ ಒಂದು ಅಂಶ ನಮಗೆ ನನ್ನ ಗಮನಕ್ಕೆ ಬಂತು. ಮುಂಜಾನೆ ಮಾತಾಡಿದಂಥ ವಿ ಕಣೇಶ್ ಅವರು ಆ ಡಿಜಿಟಲ್ ಕ್ರಾಂತಿಯ ಕುರಿತು ಬಹಳ ಅದ್ಭುತವಾಗಿ ಉಪನ್ಯಾಸವನ್ನು ನೀಡಿದರು. ಇವತ್ತು ನಾನು ಈ ಪರಿಚಯ ಮಾಡ್ತಾ ಇದ್ದಂತ ಮುಖ್ಯ ಅತಿಥಿಗಳು ಡಾಕ್ಟರ್ ಚಿತ್ರಾ ನಾಯಕ್ ಅವರು, ಚೈತ್ರ ನಾಯಕ್ ಅವರು ಹಿರಿಯರು, ವಯೋವೃದ್ಧರು. ಒಂದು ಕಡೆಗೆ ಬಹಳ ಸ್ಪೀಡ್ ಆಗಿ ಹೋಗುವಂತ ಟೆಕ್ನಾಲಜಿ, ಇನ್ನೊಂದು ಕಡೆಗೆ ಮೇಡಮ್ ಅವ್ರನ್ನ ನೋಡಿದ್ರೆ, ಮೇಡಮ್ ಅವರ ಒಂಥರ ಅವರ ಒಂದು ಎಲ್ಲಾ ಪದವಿಗಳನ್ನ ನೋಡಿದ್ರೆ ಇವರು ಬಹಳಷ್ಟು ಟ್ರೆಡಿಷನಲ್ ಆಗಿ ನಮ್ಮ ಏನು ಸನಾತನ ಅಥವಾ ನಮ್ಮ ಈ ಗುರು ಶಿಷ್ಯ ಪರಂಪರೆ ಅಥವಾ ನಮ್ಮ ಈ ಅಧ್ಯಯನಶೀಲತೆಯ ಒಂದು ಚೌಕಟ್ಟು, ಶೈಕ್ಷಣಿಕ ಚೌಕಟ್ಟು, ಇದರಲ್ಲಿ ತತ್ವ ಮತ್ತು ಈ ನೈತಿಕತೆಯ ಕುರಿತು ಪಾಠ ಮಾಡಿದಂಥವರು ಕಲಿಸ್ತಾ ಇದ್ದಾರೆ. ಒಂದು
ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ವಹಿಸಿದ ಮಹಾವಿದ್ಯಾಲಯದ ಪ್ರಾಚಾರ್ಯರಾದ ಡಾಕ್ಟರ್ ರಾಜಶೇಖರಪ್ಪ ಮಾತನಾಡಿದರು.
ನಾವು ಬಹುತೇಕವಾಗಿ ಕೆಲವೊಂದು ಕ್ಷೇತ್ರಗಳಿಗೆ ಮಾತ್ರ ಅದು ಸೀಮಿತವಾಗಿರಬೇಕು ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ರು. ಅಂದ್ರೆ ಎಲ್ಲಾ ಕ್ಷೇತ್ರಕ್ಕೂ ಕೂಡ ಎಐ ಅನ್ನು ಬಳಸತಕ್ಕಂಥದ್ದು ಸರಿಯಲ್ಲ. ಇಲ್ಲಿ ಕೇವಲ ಯುದ್ಧ ರಂಗದಲ್ಲಿ ಯಾರಾದ್ರೂ ಬಳಸಬಹುದು ಅಥವಾ ಸೈಂಟಿಫಿಕಲಿ ಅಥವಾ ಸೈನ್ಸ್ ಅಥವಾ ಯಾವ್ದಾದ್ರು ಹೊಸತನವನ್ನ ಸೈನ್ಸ್ ಅನ್ನು ಕಂಡುಹಿಡಿಯಬೇಕು ಅಂತಂದಾಗ ಎಐ ಅನ್ನೋದು ಉಪಯೋಗ ಮಾಡ್ತದೆ. ಎಲ್ಲರಿಗೂ ಕೂಡ ಅದು ಸೂಕ್ತ ಅಲ್ಲ ಎನ್ನುವಂತಹ ಒಂದು ಮಾತನ್ನ ಅವರು ಹೇಳಿದ್ರು. ಒಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ, ಈ ಒಂದು ಮುಕ್ತಾಯ ಸಮಾರಂಭಕ್ಕೆ ತಾಯಿ ನುಡಿಯಾಗಿರ್ತಕ್ಕಂಥ ಚೈತ್ರಾ ನಾಯಕರವನ್ನ ಕರೆದಿರ್ತಕ್ಕಂಥದ್ದು ಬಹಳಷ್ಟು ಅರ್ಥಪೂರ್ಣವಾಗಿದೆ ಎನ್ನುವಂತಹ ಒಂದು ಮಾತನ್ನ ಹೇಳ್ತಾ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಇಲ್ಲಿಗೆ ಈ ಒಂದು ಎ ಎನ್ನುವಂತಹ ಒಂದು ಕಾರ್ಯಕ್ರಮ ನಾವು ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಬಹಳ ಅರ್ಥಪೂರ್ಣವಾಗಿದೆ. ಎಲ್ಲರೂ ಕೂಡ ಸೇರ್ಕೊಂಡ್ಬಿಟ್ಟು ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿದ್ದೀರಿ. ಬೇರೆ ಬೇರೆ ಕಾಲೇಜಿನಿಂದ ಬಂದಿರತಕ್ಕಂಥ ಪ್ರತಿನಿಧಿಗಳಾಗಿರ್ಬೋದು, ನಮ್ಮ ಮಹಾವಿದ್ಯಾಲಯದಿಂದ ಬಂದ ನಮ್ಮ ಮಹಾವಿದ್ಯಾಲಯದಲ್ಲಿರ್ತಕ್ಕಂಥ ಬೋಧಕ ಅಥವಾ ಬೋಧಕೇತರ ವರ್ಗದವರಾಗಿರ್ಬೋದು, ಅಥವಾ ಈ ಒಂದು ಕಾರ್ಯಕ್ರಮವನ್ನೆಲ್ಲವನ್ನೂ ಕೂಡ ಸಂಘಟಿಸಿದಂತಹ ಸಂಘಟನಾಕಾರರಿರ್ಬೋದು, ಇವೆಲ್ಲರೂ ಕೂಡ ಮತ್ತೊಮ್ಮೆ ವಿಶೇಷವಾದಂತಹ ಧನ್ಯವಾದಗಳನ್ನು ಹೇಳೋದಕ್ಕೆ ಬಯಸ್ತೇನೆ. ಜೊತೆಗೆ ವಿಶೇಷವಾಗಿ ನಮ್ಮ ಕಾರ್ಯಕ್ರಮದಲ್ಲಿ ಬೆಳಗಿನಿಂದ ಇಲ್ಲಿಯವರೆಗೂ ಕೂಡ ಕೂತು ಈ ಒಂದು ಮಾಧ್ಯಮದವರು ಇಲ್ಲೇ ಇದ್ದಾರೆ. ಜೊತೆಗೆ.
ಇದೇ ಸಂದರ್ಭದಲ್ಲಿ ಪ್ರಬಂಧ ಮಂಡನೆ ಮಾಡಿದಂತ ಪ್ರಾಧ್ಯಾಪಕರು ಹಾಗೂ ವಿದ್ಯಾರ್ಥಿಗಳಿಗೆ ಪ್ರಮಾಣ ಪತ್ರವನ್ನು ಅತಿಥಿಗಳು ವಿತರಿಸಿದರು.